ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನೋಡಿ, ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತಾಗಲೇ ಏಳುವರೆ ಎಂಟು ಗಂಟೆ ಆಗೋಗೈತೆ. ಸೊ ಇಷ್ಟೋ ತನಕ ಮನೆ ಕ್ಲೀನ್ ಮಾಡೋದೇ ಆಯಿತು ನನಗೆ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ನನ್ನ ಮಗನಿಗೆ ಸ್ವಲ್ಪ ಅಡುಗೆ ಮಾಡಿಕೊಟ್ಟೆ, ಅವನು ಊಟ ಮಾಡ್ಕೊಂಡು ಅವರಿಬ್ಬರೂ ತೊಗೊಂಡೋದ್ರು. ಇವಾಗ ಇನ್ನೂ ಸ್ವಲ್ಪ ಚಪಾತಿ ಹಿಟ್ಟು ಉಳ್ದೈತೆ. ಸೊ ಚಪಾತಿ ಮಾಡಬೇಕು ನಾನಿವಾಗ. ಹಾಗಲಕಾಯಿ ಪಲ್ಯ ಮಾಡಿದ್ದೀನಿ. ಹಾಗಲಕಾಯಿ ಪಲ್ಯ ಜೊತೆಗೆ ಇದನ್ನು ಸ್ವಲ್ಪ ಚಪಾತಿ ಮಾಡಿ ಸೊಪ್ಪು ಸಾರು ಮಾಡಬೇಕಿನ್ನು ಸೊಪ್ಪು ಸಾರು ಮಾಡಿಲ್ಲ. ನನ್ನ ಮಗ ಆಗಲೇ ಹೋದ, ಲೇಟಾಗೋಯ್ತು ಪಾಪ ಅವನಿಗೆ. ಏನಾಯಿತು ಅಂದರೆ, ನಮ್ಮದು ಕುಕ್ಕರ್ ಅವಾಂತರ ನೋಡಿ ಹೆಂಗೆ ಮಾಡಿದ್ದೀನಿ ಅಂತ. ಒಂಥರ ತಲೆನೇ ಏನು ಏನು ಮಾಡಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ ನಾನು. ಸೊ ಕುಕ್ಕರು ಬ್ಲಾಸ್ಟ್ ಆಯಿತು, ಫುಲ್ ಎಲ್ಲ ಸಿಡ್ದು ಎಲ್ಲ ಕೆಳಗಡೆವರೆಗೂ ಎಲ್ಲ ಬಿತ್ತು. ಸದ್ಯ ನಮ್ಮ ಪುಣ್ಯಕ್ಕೆ ನಾನಾಗಲಿ ನನ್ನ ಮಗ ಆಗಲಿ ಇಬ್ಬರು ಒಳಗಡೆ ಇರಲಿಲ್ಲ. ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗಿದ್ರು. ಅವನು ರೂಮಲ್ಲಿ ಓದ್ಕೊಂತ ಕೂತಿದ್ದ. ನಾನು ಬಟ್ಟೆ ಹೊಲಿಯೋದಿತ್ತು ಅಂತಂದು ಹೇಳ್ಬಿಟ್ಟು ಸಾಂಬಾರಿಗೆ ಒಲೆ ಮೇಲೆ ಇಟ್ಬಿಟ್ಟು ಬಟ್ಟೆ ಹೊಲಿಯೋಣ ಅಂತ ಕೂತ್ಕೊಂಡಿದ್ದೆ ನಾನು. ಸ್ವಲ್ಪ ಬಟ್ಟೆಗಳು ಇತ್ತಲ್ಲ ಅಂತ ನೋಡಿದ್ರೆ ಅದು ನನಗೆ ಕುಕ್ಕರ್ ಇಟ್ಟಿರೋದೇ ನೆನಪಿಲ್ಲ ಒಲೆ ಮೇಲೆ. ಆಮೇಲೆ ನಾನು ಬಟ್ಟೆ ಹೊಲಿಯೋ ಜ್ಞಾನದಲ್ಲಿದ್ದೀನಿ. ಸಡನ್ನಾಗಿ ಬ್ಲಾಸ್ಟ್ ಆದಾಗಲೇ ಗೊತ್ತಾಗಿದ್ದು. ಸದ್ಯ ನಮ್ಮ ಪುಣ್ಯಕ್ಕೆ ಏನೂ ಇಬ್ಬರು ಇರಲಿಲ್ಲ ಇಲ್ಲಿ. ಹಾಗಾಗಿ ಇವಾಗ ಬೆಳಗ್ಗೆಯಿಂದ ಅದೊಂದು ಕೆಲಸ ಎಕ್ಸ್ಟ್ರಾ ನನಗೆ. ಇಲ್ಲಿಂದ ಕೆಳಗಡೆ ಕೆಳಗಡೆಯಿಂದ ಎಲ್ಲ ಫುಲ್ ಗಲೀಜಾಗಿ ಹೋಗಿತ್ತು, ಎಲ್ಲನೂ ಒರೆಸ್ಕೊಂಡು ಹಂಗಾಗಿ ಅಡುಗೆ ಲೇಟಾಗೋಯ್ತು ಇವತ್ತು. ಸೊ ಅದು ಎಲ್ಲ ಬ್ಲಾಸ್ಟ್ ಆಗಿ ಕುಕ್ಕರು ಯಾವ ಗತಿ ಆಗೈತೆ ನೋಡಿ. ಹೊಸ ಕುಕ್ಕರ್ ಪಾಪ, ಇನ್ನೊಂದು ತಿಂಗಳಾಗೈತೆ ತೊಗೊಂಬಂದು ನಮ್ಮ ಯಜಮಾನ್ರು. ನೋಡಿ ಫುಲ್ಲು ಎಲ್ಲ ಇದಾಗೋಗೈತೆ. ಇನ್ನು ಹೊಸ ಕುಕ್ಕರಿಗೆ ತೊಗೊಂಡು ಒಂದು ಒಂದೂವರೆ ಎರಡು ತಿಂಗಳಾಗಿತ್ತೇನೋ ಅಷ್ಟೇ. ಬಟ್ ಈ ಗತಿ ಆಗೋಗೈತೆ. ಎಲ್ಲ ಫುಲ್ ಎಲ್ಲ ಸೀದೋಗೈತೆ. ಒಳಗಡೆ ಹೋದ್ರೆ ಹೋಗ್ಲಿ ಕುಕ್ಕರ್ ಪರವಾಗಿಲ್ಲ. ಹೆಂಗೋ ನನ್ನ ಮಗ ಅಷ್ಟೊತ್ತವರೆಗೂ ಇದರಲ್ಲೇ ಇದ್ದ ಅವನು ಅಡುಗೆ ಮನೆಯಲ್ಲಿ. ಅವನೇನೋ ಸ್ವಲ್ಪ ಸಾಂಬಾರು ರಾತ್ರಿ ಮಾಡಿದ ಸಾಂಬಾರು ಸ್ವಲ್ಪ ಉಳಿದಿತ್ತು, ಅದೆಲ್ಲ ಬಿಸಿ ಮಾಡ್ಕೊಂಡು ಒಳಗಡೆ ಇದ್ದ. ಅವನು ಹೋಗಿ ಒಂದು ಐದು ನಿಮಿಷಕ್ಕೇ ಇದು ಬ್ಲಾಸ್ಟ್ ಆಗೋಯ್ತು. ಆಮೇಲೆ ನಾನು ಸಡನ್ನಾಗಿ ಬಂದು ಆಫ್ ಮಾಡಿ ಎಲ್ಲ ತೆಗೆದೆ ನಾನು. ಸೊ ಹಂಗಾಗೋಯ್ತು, ಒಂಥರ ಮೈಂಡು ಬ್ಲ್ಯಾಂಕ್ ಆಗೋಯ್ತು ನನಗೆ.
ಹಿಂಗೇನೆ ಏನೋ ಇಡ್ತೀನಿ, ಏನೋ ಮರಿತೀನಿ, ಇನ್ನೇನೋ ಮಾಡೋಕ್ಕೆ ಹೋಗಿರ್ತೀನಿ, ಇನ್ನೊಂದು ಕಡೆ ಏನೋ ಇಟ್ಟಿರ್ತೀನಿ. ಈ ಥರ ಆಗ್ತಾಯಿದೆ, ಏನು ಅಂತಲೇ ಗೊತ್ತಾಗ್ತಿಲ್ಲ ನನಗೂ. ಯಾಕೋ ಈಗ ಒಂದು ಹದಿನೈದು ದಿನದಿಂದ ಟೈಮೇ ಸರಿ ಇಲ್ಲ ನನಗೆ. ನಾನೇನೋ ಮಾಡೋಣ ಅಂತ ಹೋಗಿರ್ತೀನಿ, ಅದಿನ್ನೇನೋ ಆಗ್ತಾಯಿದೆ. ಯಾಕೋ ಟೈಮೇ ಖರಾಬ್ ಆಗ್ಬಿಟ್ಟು ಖರಾಬಾಗಿದೆ ಅನಿಸುತ್ತೆ ನನಗೆ. ತಲೆನೇ ಸರಿ ಇಲ್ಲ ಯಾಕೋ, ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಟೈಮೇ ಸರಿ ಇಲ್ಲ ಅನ್ನಿಸ್ತೈತೆ ಯಾಕೋ. ನಾನೇನೋ ಮಾಡೋಣ ಅಂತ ಹೋಗಿರ್ತೀನಿ, ಅದು ಇನ್ನೇನೋ ಆಗ್ತೈತೆ. ಚಪಾತಿ ಒತ್ತಿದ್ದೆಲ್ಲ ಆಯಿತು, ಇವಾಗ ಬೇಯಿಸ್ತಾ ಇದ್ದೀನಿ ಚಪಾತಿನ. ಬೆಳಗ್ಗೆನೇ ಬೇಗ ಮಾಡಬೇಕಾಗಿತ್ತು, ಅದು ಕುಕ್ಕರ್ ಬ್ಲಾಸ್ಟ್ ಆಗೋಯ್ತಲ್ಲ, ಹಂಗಾಗಿ ಲೇಟ್ ಆಯಿತು ಅಷ್ಟೇ. ಇಲ್ಲಾಂದರೆ ಇಷ್ಟೊತ್ತಿಗೆಲ್ಲ ಆಗೋಗಿರೋದು. ಇವತ್ತು ಅದು ಬ್ಲಾಸ್ಟ್ ಆಗೋಗಿರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಲೇಟ್ ಆಗೋಯ್ತು. ಇನ್ನು ಅದು ಹಂಗೆ ಬಿಟ್ಟು ಮಾಡೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ನಮ್ಮ ಯಜಮಾನ್ರೂ ತೊಗೊಂಡೋದ್ರು ಊಟ, ನನ್ನ ಮಗನೂ ಹೋದ. ಅದಕ್ಕೆ ಅವರಿಬ್ಬರು ಹೋದ್ಮೇಲೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಆ ಕುಕ್ಕರ್ ಬೇರೆ ಉಜ್ಜಿಲ್ಲ ಇನ್ನು. ಒಂದು ಕಡೆ ಮೊಬೈಲ್ ಕೆಟ್ಟೋಗಿತ್ತು, ಇನ್ನೊಂದು ಕಡೆ ತಲೆ ಕೆಟ್ಟೋಗಿತ್ತು. ಮೊಬೈಲು ವರ್ಕ್ ಆಗ್ತಿರ್ಲಿಲ್ಲ, ನನ್ನ ತಲೆನೂ ವರ್ಕ್ ಆಗ್ತಿರ್ಲಿಲ್ಲ. ಮೊಬೈಲು ವಿಡಿಯೋ ಮಾಡೋಕೆ ಹೋಗಿದ ತಕ್ಷಣನೇ ಆಫ್ ಆಗಿಬಿಡೋದು, ಏನಾಗಿತ್ತು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ, ಮೊಬೈಲು ಕೆಟ್ಟೋಗಿತ್ತು, ನನ್ನ ತಲೆನೂ ಕೆಟ್ಟೋಗಿತ್ತು ಅಂತ ಸುಮ್ಮನೆ ತಮಾಷೆಗೆ. ಏನು ಮಾಡೋದು, ಮೊಬೈಲ್ ಇಲ್ಲ ಅಂದರೆ ವೀಡಿಯೋ ಮಾಡೋಕ್ಕಾಗಲ್ಲಲ್ವ. ವೀಡಿಯೋ ಆನ್ ಮಾಡಿದ ತಕ್ಷಣ ಆಫ್ ಆಗಿಬಿಡೋದು, ಏನಾಗಿತ್ತು ಅಂತ ಗೊತ್ತಾಗಿಲ್ಲ ಅದು. ನೆನ್ನೆ ರೆಡಿ ಆಯಿತು ಮೊಬೈಲು, ಅದಕ್ಕೆ ಇವತ್ತು ವೀಡಿಯೋ ಮಾಡ್ತಾ ಇರೋದು. ಮೊಬೈಲ್ ಹೋಗ್ಬಿಟ್ರೆ ನಾವು ಯೂಟ್ಯೂಬ್ಗೆ ವಿಡಿಯೋಸ್ ಎಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ ಅಲ್ವಾ? ಅದಕ್ಕೆ ಎರಡು ದಿನ ತಲೆ ಕೆಡಿಸ್ಕೊಂಡು ಏನಾಗಿ ಹೋಗೈತೆ ಮೊಬೈಲು ಅಂದ್ಬಿಟ್ಟು ಆಮೇಲೆ ನಿನ್ನೆ ಹೋಗಿ ರೆಡಿ ಮಾಡ್ಕೊಂಡು ಬಂದೆ ನನ್ನ ಮೊಬೈಲು. ಸೊ ಸೊ ಇವತ್ತು ಮೊಬೈಲ್ ವರ್ಕ್ ಆಗ್ತೈತೆ, ನನ್ನ ತಲೆನೂ ವರ್ಕ್ ಆಗ್ತೈತೆ. ಸುಮ್ಮನೆ ತಮಾಷೆಗೆ ಹೇಳಿದೆ, ಒಬ್ಬಳೇ ಇದ್ದೀನಲ್ವಾ, ಬೇಜಾರಾಗ್ತೈತೆ, ಅದಕ್ಕೆ ತಮಾಷೆಗೆ ಮಾತಾಡ್ತಾ ಇದ್ದೀನಿ ಅಷ್ಟೆ. ಯಾರೂ ಇಲ್ಲ ಮಾತಾಡೋಕ್ಕೆ, ಏನು ಮಾಡಲಿ? ಏನಪ್ಪ ಇವರು ಒಬ್ಬೊಬ್ಬರೇ ಹುಚ್ಚಿ ಥರ ಮಾತಾಡ್ತಾರೆ ಅಂತ ಅನ್ಕೊಬೇಡಿ. ಒಬ್ಬಳೇ ಇದ್ನಲ್ವಾ, ಬೇಜಾರಾಗ್ತಾ ಇತ್ತು ಅಂತ ಮಾತಾಡಿದೆ ಅಷ್ಟೇ.
ಏನು ಖುಷಿ ಅಂದರೆ, ನನ್ನ ಮಗನೂ ಅದೇ ತಕ್ಷಣ ಹೊರಗೆ ಹೋಗಿದ್ದ ಅವನು. ನಾನು ಮಿಷಿನ್ ಇದು ಬಟ್ಟೆ ಹೊಲ್ಕೊಂಡು ಕೂತಿದ್ದೆ ನಾನು. ಒಂದೆರಡು ಬ್ಲೌಸ್ಗಳು ಅದು ಹೊಲಿಯೋದಿತ್ತಲ್ಲ, ಹೊಲ್ಕೊಂಡು ಕೂತಿದ್ದೆ ನಾನು. ಆ ಟೈಮಲ್ಲಿ ಆಗಿದ್ದು. ಏನಾದರೂ ನಾವು ಅಡುಗೆ ಮನೇಲಿ ಇದ್ದಿದ್ದಿದ್ರೆ ಕಷ್ಟ ಆಗಿರೋದು. ಸದ್ಯ ಅದೊಂದು ದೇವ್ರಿಗೆ thanks ಹೇಳ್ತೀನಿ ನಾನು. ಸೊ ಇಬ್ರಿಗೂ ಏನೂ ಆಗಲಿಲ್ಲ ನಮಗೆ. ಅದು ಬ್ಲಾಸ್ಟ್ ಆಗಿದ್ದ ಸೌಂಡ್ಗೆ ನಾನೆಲ್ಲೋ ಗ್ಯಾಸು ಬ್ಲಾಸ್ಟ್ ಆಯಿತು ಅಂದ್ಕೊಂಡೆ ನಾನು. ತುಂಬ ಭಯ ಬಿದ್ದೋಗ್ಬಿಟ್ವಿ ನಾವಿಬ್ರು. ನನ್ನ ಮಗನೂ ಓಡ್ ಫಸ್ಟ್ ಅವನು ಹೊರಗಡೆ ಹೋಗು ನೀನು ಅಂದ್ಬಿಟ್ಟು ಹೊರಗಡೆ ಕಳಿಸ್ಬಿಟ್ಟೆ ನಾನು. ಸಡನ್ನಾಗಿ ಆ ಹೊಗೆ ಎಲ್ಲ ತುಂಬ್ಕೊಂಡ್ಬಿಡ್ತಲ್ಲ, ನಾನು ಅಂದ್ಕೊಂಡಿದ್ದು ಇದೇ ಬ್ಲಾಸ್ಟ್ ಆಗಿ ಹೋಗ್ಬಿಟ್ಟಿದೆ ಸಿಲಿಂಡ್ರ್ ಅಂತ ಅಂದ್ಕೊಂಡಿದ್ದೆ ನಾನು. ಹೆಂಗೋ ಅದೃಷ್ಟಕ್ಕೆ ಬರೀ ಕುಕ್ಕರ್ ಮಾತ್ರ ಬ್ಲಾಸ್ಟ್ ಆಯಿತು. ಸದ್ಯ ಏನೂ ಅನಾಹುತ ಆಗಲಿಲ್ಲ. ಅದೊಂದು ಸಮಾಧಾನ ಇತ್ತು ನನಗೆ. ಹಾಗೆ ನನ್ನ ಮಗ ಅಷ್ಟೋ ತನಕ ಒಳಗಡೆನೇ ಇದ್ದ, ಅಡುಗೆ ಮನೆ ಒಳಗಡೆ. ಸೊ ಅದೊಂದು ನನಗೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ.